ಮಾಗಡಿ ಪಟ್ಟಣದ ಪೂರ್ವಜ ಕಲ್ಯಾಣ ಮಂಟಪದಲ್ಲಿ ಜರುಗಿದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ.
ಸ್ಮರಣಾರ್ಥ ನಮ್ಮ ಬಮೂಲ್ನ ನಿರ್ದೇಶಕರಾಗಿರ್ತಕ್ಕಂತಹ ನರಸಿಂಹಮೂರ್ತಿ ಸರ್ ಅವರು 1000 ಮಜ್ಜಿಗೆ ಪ್ಯಾಕೆಟ್ಗಳನ್ನು ಅವರು ವಿತರಣೆ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
ಕೊಡಬೇಕು ಅಂತ ನಾನು ನೆನೆಸ್ಕೊಳ್ತಾ.
ಶಿಕ್ಷಕರ ಭವನ, ಗುರುಭವನ. ನಮ್ಮ DDP phone ಮಾಡಿದ್ರು, ಸರ್ ನೀವು ಮಂಜೂರು ಮಾಡ್ಸಿದ್ರಲ್ಲ 5 ಕೋಟಿ, ಅದನ್ನ ಯಾವ್ದಾರ ಬಿಲ್ಡಿಂಗ್ ಹೇಳ್ಬಿಡಿ ಸರ್ ಹೆಸರ. ಹಾ ಕೇಳಿ, ಕಮಿಷನರು ಒತ್ತಡ ಹಾಕ್ತವ್ರೆ ಸರ್, ಏನಾರ ಮಾಡಿ ಒಂದು ಯಾವ್ದಾರ ಒಂದು ಸ್ಕೂಲು ಕಾಲೇಜು ಬಿಲ್ಡಿಂಗ್ ಕಟ್ಬಿಡೋಣ ಅಂದ್ರು. ನಾನು ಹೇಳಿದೆ ಗುರುಗಳಿಗೆ, ನಿಮ್ ದುಡ್ಡಲ್ಲ ಅದು, ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಅದು. ಶಿಕ್ಷಕರ ಭವನ ಕೆಡೋದವನು ನಾನೇ, ಕಟ್ಟೋನು ನಾನೇ. ನಮ್ಮ ಅಪ್ಪ ಕಟ್ಸಿದ್ದು ಶಿಕ್ಷಕರ ಭವನನ. ನಮ್ಮಪ್ಪ 84, 85ರಲ್ಲಿ ಎಲ್ಲಿ ಕಟ್ಸಿದ್ದು? ಕೋಟೆ ಒಳಗೆ. ಅಲ್ಲಿ ಕ್ರೀಡಾಂಗಣ ಮಾಡಬೇಕು ಅಂತ ಕೆಡೋದವನು ನಾನೇ. ಅವತ್ತಿಂದ ಇವತ್ತವರೆಗೂ ಅದು ಕೈಗೂಡಿರಲ್ಲ. ಇವತ್ತು ಸುಮಾರು 1000 ಜನ ಶಿಕ್ಷಕರು ಒಂದೇ ಬಾರಿ ಕೂತ್ಕೊಂಡು ಕಾರ್ಯಕ್ರಮ ನಡೆಸ್ತಕ್ಕಂಥ ಒಂದು ಶಿಕ್ಷಕರ ಭವನವನ್ನ, ಗುರುಭವನವನ್ನ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. DDP ಅವರೇ, ನಿಮ್ ತಲೆಯಲ್ಲಿ ಇರ್ತಕ್ಕಂಥದ್ದನ್ನು ತೆಗೆದಾಕಿ ಈಗಾಗಲೇ ಅದನ್ನ ಟೆಂಡರ್ ಕರೆಯೋದಕ್ಕೆ PWD ಕೊಟ್ಟಿದ್ದೇವೆ. ನಿಮ್ಮ ಶಿಕ್ಷಕರ ಭವನ ಅಂತಕ್ಕಂಥ, ಗುರುಭವನ ಅಂತಕ್ಕಂಥದ್ದು ಹೆಸರನ್ನ ಬದಲಾವಣೆ ಮಾಡಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಸಮುದಾಯ ಭವನ ಅಂತ ಮಾಡಿ ಅದನ್ನ ಶಿಕ್ಷಕರ ಭವನ, ಗುರುಭವನವನ್ನ ಕಟ್ತಾ ಇದ್ದೇವೆ. ಮಾತು ಕೊಟ್ಟಿದ್ದೀನಿ, ಕಟ್ ತೀರಿಸ್ಬೇಕು. ನಾವು ಮಾತಾಡೋದು ಸುಲಭ, ಮಾಡ್ಕೊಟ್ರದನ್ನ ಮಾಡಬೇಕು. ಮಾಡಿದಾಗಲೇ ಎಲ್ರಿಗೂ ಕೂಡ ನಮ್ಮ ಮೇಲೆ ವಿಶ್ವಾಸ ಬರ್ತಕ್ಕಂಥದ್ದು. ಅದರಿಂದ ನಿಮ್ಮ ಕಮಿಷನರ್ಗೂ ಹೇಳಿ, ನಿಮ್ಮ ಕಮಿಷನರ್, ನಿಮ್ಮ ಮಂತ್ರಿಗಳು ಬರ್ತಾವ್ರೆ, ಕರೆದಿದ್ದೀನಿ ಬರಪ್ಪ, 1 ರೂಪಾಯಿ ಕೊಟ್ಟಿಲ್ಲ ನೀನು, ಅದೇನು ಅನೌನ್ಸ್ ಮಾಡ್ತೀಯ ಅನೌನ್ಸ್ ಮಾಡಿ, ನಮ್ಮ ಮಾಗಡಿಗೆ ಬಂದು ಒಂದು ಕರೆದಿದ್ದೀನಿ, ಬರ್ತಾರ ಬಂದ್ಬಿಡ್ತಾರ ಗೊತ್ತಿಲ್ಲ ನಮ್ಮ ಮಂತ್ರಿಗಳು. ಕೊಡ್ಬೇಕಲ್ವಾ? ನಮಗೆ CSR activities ಇಂದ ಸಾಕಷ್ಟು ಹಣ ಬರ್ತಾ ಇದೆ. ನಾನು ಹೆಚ್ಚು ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಒತ್ತನ್ನು ಕೊಡಬೇಕು ಅಂತೇಳಿ ಈಗಾಗಲೇ ಹೇಳಿದ್ದೇನೆ. ನಿಮ್ಮಲ್ಲಿ ಎಲ್ಲಿ ಸ್ಟ್ರೆಂತ್ ಇದೆ ಎಲ್ಲ ಶಾಲೆಗಳನ್ನು ಸಂಪೂರ್ಣವಾಗಿ ಹೊಸದಾಗಿ ನಿರ್ಮಾಣ ಮಾಡಲಿಕ್ಕೆ ಬದ್ಧ ಇದ್ದೇನೆ. ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಡಲಿಕ್ಕೆ ಬದ್ಧ ಇದ್ದೇನೆ. ಅದರ ಸದುಪಯೋಗವನ್ನ ನಮ್ಮ ಶಿಕ್ಷಣಾಧಿಕಾರಿಗಳು ಮತ್ತೆ ಎಲ್ಲ ಸಂಬಂಧಪಟ್ಟಂತ ಅಧಿಕಾರಿಗಳ ಸದುಪಯೋಗವನ್ನು ಪಡಿಸ್ಕೋಬೇಕು. ಇನ್ನೊಂದು 2 ವರ್ಷದಲ್ಲಿ ಎಲ್ಲೂ ಕೂಡ ನಮಗೆ ಮೂಲಭೂತದ ಸೌಕರ್ಯಗಳ ಕೊರತೆ ಇಲ್ಲ ಯಾವ ಶಾಲೆಯಲ್ಲೂ ಅಂತಕ್ಕಂಥ ರೀತಿಯಲ್ಲಿ ನಾವು ಕೆಲಸವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅನೇಕ ಶಿಕ್ಷಕರು ನಿವೃತ್ತರಾಗಿದ್ದಾರೆ. ಅವರು ಕಷ್ಟನೋ ಸುಖನೋ 30-35 ವರ್ಷಗಳಿಂದ ತಮ್ಗೆ ಎಷ್ಟೇ ಕಷ್ಟ ಇದ್ರೂ ಕೂಡ ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಶಿಕ್ಷಣವನ್ನ ಕೊಡಬೇಕು ಅಂತ ಬಹಳ ಕಷ್ಟಪಟ್ಟು ಈ ಒಂದು ವ್ಯವಸ್ಥೆಯಲ್ಲಿ ಉತ್ತಮವಾದಂಥ ಶಿಕ್ಷಣವನ್ನ ಕೊಟ್ಟಿದ್ದಾರೆ. ಕಳೆದ ಬಾರಿ ಮಾಡ್ಬೇಕಾಯ್ತು ನಾವು ಇದೊಂದು ಶಿಕ್ಷಕರ ದಿನಾಚರಣೆಯನ್ನ. ಈ ಸಲ ನಮ್ಮ ಸ್ನೇಹಿತರುಗಳೆಲ್ಲ ಬಂದಿದ್ರು, ಅಣ್ಣ ಒಂದ್ ದಿವಸ ಮುಂದಕ್ಕೆ ಹಾಕ್ಬಿಡೋಣ, ಯಾವತ್ತರ ಒಂದ್ಸಲ ಬೇರೆ ಡೇಟ್ ಕೊಡು ಅಂದ್ರೆ, ಯಪ್ಪ ನಿಮ್ ಸಹವಾಸ ಬೇಡ ಕಣ್ರೋ, ನಿಮ್ ಕೈ ಮುಗಿತೀನಿ. ನೀವೆಲ್ಲ ಹಂಗೆ ಹೇಳ್ತೀರ, ಕೆಲವು ಶಿಕ್ಷಕರು ನಮ್ಗೆ ಆಗದೆ ಇರೋರು ಶಿಕ್ಷಕರು ಇರ್ತಾರೆ, ಆಗೋರು ಆಗದೆ ಇರೋರು ಇದ್ದೇ ಇರ್ತಾರೆ. ಅದು ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಹೇಳಿದೀನಿ. ಅವ್ರು ಕೂತ್ಕೊಂಡು ಆಡ್ಕೋತಾರೆ, ಆಯ್ತಾ ನಿಮ್ಮ MLA ನೋಡ್ದಿಲ್ಲ ಶಿಕ್ಷಕರ ದಿನಾಚರಣೆ ಮಾಡಿದ್ನಾ? ಅದಕ್ಕೆ ಹೇಳಿದೆ ಅದು ಏನಾಯ್ತದ ಬಿಡ್ತದೋ. ದಯಮಾಡಿ ಎಲ್ಲರೂ ಸಹಕಾರ ಕೊಡಿ. 5ನೇ ತಾರೀಕೇ ಮಾಡೋಣ. ಪ್ರತಿ ವರ್ಷನೂ ಕೂಡ ಯಾರು ಬರ್ತಾರೋ ಬಿಡ್ತಾರೋ, ನಾನ್ ಬರ್ತೀನಿ, ನೀವು ಬನ್ನಿ. 5ನೇ ತಾರೀಕೆ ಶಿಕ್ಷಕರ ದಿನಾಚರಣೆ ಮಾಡೋಣ. ಪ್ರತಿ ವರ್ಷನೂ ಕೂಡ ನಾವು ಮಾಡ್ತಕ್ಕಂಥ ಪ್ರತಿಯೊಂದನ್ನು ಕೂಡ ಮೆಲುಕಾಕ್ತಕ್ಕಂಥ ಕಾರ್ಯಕ್ರಮ ಮಾಡೋಣ. ಇವತ್ತು ಮಾಡಿದಂಥ 24 ಮಾಡಿದಂಥ ಶಿಕ್ಷಕರ ದಿನಾಚರಣೆ ನಾನೇನು ಹೇಳಿದ್ದೆ, 25ರ ಶಿಕ್ಷಕರ ದಿನಾಚರಣೆಯಲ್ಲಿ ಏನ್ ಬದಲಾವಣೆ ಆಗಿದೆ ಅಂತಕ್ಕಂಥದ್ದು ಅದೊಂದು ಚರ್ಚೆಗೆ ಆಸ್ಪದವನ್ನು ನಾವು ಮಾಡಿಕೊಡ್ಬೇಕು. ಏನೇನಾಗಿದೆ ಅಂತೇಳಿ ಸುಮ್ಮನೆ ವೇದಿಕೆ ಸಿಗ್ತದೆ ಅಂತ ಏನೇನೋ ಮಾತಾಡ್ಬಿಟ್ಟು ಭಾಷಣ ಮಾಡ್ಬಿಟ್ಟು ಹೋಗ್ತಕ್ಕಂಥದ್ದಲ್ಲ. ಆ ದಿಕ್ಕಿನಲ್ಲಿ ನಮ್ಮೆಲ್ಲರ ಜವಾಬ್ದಾರಿ ಒಂದು ಉತ್ತಮವಾದಂಥ ಶಿಕ್ಷಣದ ವ್ಯವಸ್ಥೆಯನ್ನು ನಮ್ಮ ತಾಲೂಕಲ್ಲಿ ನಾವು ನೀವೆಲ್ಲ ಸೇರಿ ಕಟ್ಟೋಣ. ಸನ್ಮಾನ್ಯ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಿಗೆ ಗೌರವ ಬರ್ತಕ್ಕಂಥ ದಿಕ್ಕಿನಲ್ಲಿ ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಪೂಜ್ಯ ಶಿಕ್ಷಕರಿಗೆ ಸೋಲೂರು ಹೋಬಳಿಗೆ ಒಂದು ಕ್ರೀಡಾಂಗಣ.